ಎಲ್ಲರಿಗೂ ನಮಸ್ಕಾರ. Video Wagon ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕನ್ನಡದ ಗಾದೆಗಳ ರಸಪ್ರಶ್ನೆಗಳನ್ನು ನೀಡಲಾಗಿದೆ. ಕೊಟ್ಟಿರುವ ಗಾದೆಗಳನ್ನು ಸರಿಯಾದ ಆಯ್ಕೆಯೊಂದಿಗೆ ಪೂರ್ಣಗೊಳಿಸಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದ ಸದಸ್ಯರುಗಳೊಂದಿಗೆ ಶೇರ್ ಮಾಡಿ. ಮೊದಲನೇ ಗಾದೆ, ಕಾರ್ಯವಾಸಿ ಕತ್ತೆ ಡ್ಯಾಶ್. ಮೊದಲನೇ ಆಯ್ಕೆ ಕಿವಿ ಹಿಡಿ, ಬಾಲ ಹಿಡಿ, ಹೊಟ್ಟೆ ಹಿಡಿ, ಕಾಲು ಹಿಡಿ. ಇದಕ್ಕೆ ಸರಿಯಾದ ಉತ್ತರ ಕಾಲು ಹಿಡಿ. ಕಾರ್ಯವಾಸಿ ಕತ್ತೆ ಕಾಲು ಹಿಡಿ. ಎರಡನೇ ಗಾದೆ, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಡ್ಯಾಶ್. ನಿಮ್ಮ ಆಯ್ಕೆಗಳು ಸೇವಂತಿಗೆ ಹೂವು, ಗುಲಾಬಿ ಹೂವು, ಮಲ್ಲಿಗೆ ಹೂವು, ಸಂಪಿಗೆ ಹೂವು. ಸರಿಯಾದ ಉತ್ತರ ಮಲ್ಲಿಗೆ ಹೂವು. ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು. ಮೂರನೇ ಗಾದೆ, ಅಡಿಕೆಗೆ ಹೋದ ಮಾನ ಡ್ಯಾಶ್ ಕೊಟ್ಟರೂ ಬಾರದು. ನಿಮ್ಮ ಆಯ್ಕೆಗಳು ಆನೆ, ಕುದುರೆ, ಹುಲಿ, ಹಸು. ಸರಿಯಾದ ಉತ್ತರ ಆನೆ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ನಾಲ್ಕನೇ ಗಾದೆ, ಕಪ್ಪೇನ ಡ್ಯಾಶ್ ಹಾಕಿದ ಹಾಗೆ. ನಿಮ್ಮ ಆಯ್ಕೆಗಳು ಡಬ್ಬಿಯಲ್ಲಿ, ಪಾತ್ರೆಯಲ್ಲಿ, ಚೀಲದಲ್ಲಿ, ತಕ್ಕಡಿಯಲ್ಲಿ. ಸರಿಯಾದ ಉತ್ತರ ತಕ್ಕಡೀಲಿ. ಕಪ್ಪೇನ ತಕ್ಕಡೀಲಿ ಹಾಕಿದ ಹಾಗೆ. ಈ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡುವ ಮೂಲಕ ನಿಮ್ಮ ಬೆಂಬಲ ನೀಡಿ. ಐದನೇ ಗಾದೆ, ಅಡ್ಡ ಡ್ಯಾಶ್ ದೀಪ ಇಟ್ಟ ಹಾಗೆ. ನಿಮ್ಮಾಳು ಬಾಗಿಲ ಮೇಲೆ, ಗೋಡೆ ಮೇಲೆ, ಮೆಟ್ಟಿಲ ಮೇಲೆ, ಕಿಟಕಿ ಮೇಲೆ. ಸರಿಯಾದ ಉತ್ತರ ಗೋಡೆ ಮೇಲೆ. ಅಡ್ಡ ಗೋಡೆ ಮೇಲೆ ದೀಪ ಇಟ್ಟ ಹಾಗೆ. ಆರನೇ ಗಾದೆ, ಅಕ್ಕಿ ಮೇಲೆ ಆಸೆ ನೆಂಟರ ಮೇಲೂ ಡ್ಯಾಶ್. ನಿಮ್ಮ ಆಯ್ಕೆಗಳು ಪ್ರೀತಿ, ದ್ವೇಷ, ಆಸೆ, ಕೋಪ.
ಸರಿಯಾದ ಉತ್ತರ ಪ್ರೀತಿ. ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೂ ಪ್ರೀತಿ. ಏಳನೇ ಗಾದೆ, ಅಜ್ಜಿಗೆ ಅರಿವೆ ಚಿಂತೆ, ಮಗಳಿಗೆ ಡ್ಯಾಶ್ ಚಿಂತೆ. ನಿಮ್ಮ ಆಯ್ಕೆಗಳು ತಂಗಿಯ, ಅಕ್ಕನ, ಅಜ್ಜಿಯ, ಗಂಡನ. ಸರಿಯಾದ ಉತ್ತರ ಗಂಡನ. ಅಜ್ಜಿಗೆ ಅರಿವೇ ಚಿಂತೆ, ಮಗಳಿಗೆ ಗಂಡನ ಚಿಂತೆ. ಎಂಟನೇ ಗಾದೆ, ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಲಿ ಡ್ಯಾಶ್. ನಿಮ್ಮ ಆಯ್ಕೆಗಳು ಪಾತ್ರೆ ಹಿಡಿದನಂತೆ, ಬಟ್ಟೆ ಹಿಡಿದನಂತೆ, ಕೊಡೆ ಹಿಡಿದನಂತೆ, ಕೈ ಹಿಡಿದನಂತೆ. ಸರಿಯಾದ ಉತ್ತರ ಕೊಡೆ ಹಿಡಿದನಂತೆ. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದನಂತೆ. ಒಂಬತ್ತನೇ ಗಾದೆ, ಅತ್ತೆಗೊಂದು ಕಾಲ ಡ್ಯಾಶ್ ಕಾಲ. ನಿಮ್ಮ ಆಯ್ಕೆಗಳು ಅಜ್ಜಿಗೊಂದು, ಸೊಸೆಗೊಂದು, ಮಾವನಿಗೊಂದು, ಅಳಿಯನಿಗೊಂದು. ಸರಿಯಾದ ಉತ್ತರ ಸೊಸೆಗೊಂದು. ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ಹತ್ತನೇ ಗಾದೆ, ಬೆಕ್ಕು ಕಣ್ಣು ಮುಚ್ಚಿ ಡ್ಯಾಶ್ ಕುಡಿದ ಹಾಗೆ. ನಿಮ್ಮ ಆಯ್ಕೆಗಳು ಹಾಲು, ಮಜ್ಜಿಗೆ, ನೀರು, ಜ್ಯೂಸ್. ಸರಿಯಾದ ಉತ್ತರ ಹಾಲು. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ ಹಾಗೆ. ಈ 10 ರಸಪ್ರಶ್ನೆಗಳಲ್ಲಿ ನಿಮಗೆ ಎಷ್ಟು ಉತ್ತರಗಳು ತಿಳಿದಿತ್ತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.